ಶೈಕ್ಷಣಿಕ ಹಾಗೂ ಸಾಮಾಜಿಕವಾಗಿ ಹಿಂದುಳಿದ ವಾಲ್ಮೀಕಿ ಸಮಾಜವನ್ನು ಮುಂದೆತ್ತುವ ಕಾರ್ಯ ನಡೆಯಬೇಕಿದೆ. ಸಮಾಜದ ಸಬಲೀಕರಣಕ್ಕೆ ಪ್ರತಿಯೊಬ್ಬರೂ ಕೈಜೋಡಿಸಬೇಕು ಎಂದು ಲೋಕೋಪಯೋಗಿ ಸಚಿವ satishjarkiholi ಹೇಳಿದರು. ನಗರದ ಬಸವ ಭವನದಲ್ಲಿ ಅಖಿಲ ಕರ್ನಾಟಕ ವಾಲ್ಮೀಕಿ ಮಹಾಸಭಾ ವತಿಯಿಂದ ಆಯೋಜಿಸಿದ್ದ ಮಹರ್ಷಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, doctor B R Ambedkar ಅವರ ಸಂವಿಧಾನದ ಫಲವಾಗಿ ಅನೇಕ ತುಳಿತಕ್ಕೊಳಗಾದ ಸಮಾಜಗಳು ಮುಖ್ಯವಾಹಿನಿಗೆ ಬರುವಂತಾಗಿದೆ. ಸರಕಾರ ಸಮಾಜದ ಅಭಿವೃದ್ಧಿಗೆ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಅವುಗಳನ್ನು ಸದುಪಯೋಗ ಪಡಿಸಿಕೊಂಡು ಆರ್ಥಿಕ, ಸಾಮಾಜಿಕ ಮತ್ತು ರಾಜಕೀಯವಾಗಿ ಮುಂದೆ ಬರಬೇಕು ಎಂದು ಕರೆ ನೀಡಿದರು.
ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ತುಳಿಯುವಂಥ ಪ್ರಯತ್ನ ಸಾವಿರಾರು ವರ್ಷ ನಡೀತಾ ಇದೆ. ನಾವೆಲ್ಲ ಸಂವಿಧಾನ ಬಂದ ಮೇಲೆ, ಅಂದರೆ 70 ವರ್ಷಗಳ ನಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಿಂದ ನಾವು ಎಲ್ಲ ರಂಗದಲ್ಲಿ ಮುಂದೆ ಬರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಶೈಕ್ಷಣಿಕವಾಗಿರ್ಬೋದು, ಶಾಸಕರಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಉದ್ಯಮಿಗಳಲ್ಲಿ ಬರುವಂಥ ಪ್ರಯತ್ನ ಯಾವಾಗ ಪ್ರಾರಂಭ ಆಯ್ತಾರೆ? ಇತ್ತೀಚಲಾಗಿ 70 ವರ್ಷದಲ್ಲಿ ಪ್ರಾರಂಭ ಆಯಿತು. ಇದನ್ನೆಲ್ಲ ಉಪಯೋಗಿಸ್ಕೊಂಡು ಸರ್ಕಾರ ಸವಲತ್ತುಗಳನ್ನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ, ಇವನ್ನೆಲ್ಲ ನಾವು ಒಳಗೊಂಡು ಇದರ ಸದುಪಯೋಗ ತೆಗೆದುಕೊಂಡು ಸಮುದಾಯವನ್ನು ಕಟ್ಟುವಂಥ ಪ್ರಯತ್ನ ನಮ್ಮ ಅಧ್ಯಕ್ಷರು, ಎಲ್ಲ ಯುವಕ ಮಂಡಳಿ ಕೂಡ ಮಾಡ್ಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳಿಕ್ಕೆ ಬಂದಿದ್ದೇನೆ.
ವಾಲ್ಮೀಕಿಯವರ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಮಾತ್ರ ನಿಜವಾದ ಪ್ರಗತಿ ಸಾಧ್ಯ. ಸಮಾಜದ ಒಳಗಿನಿಂದಲೇ ಬದಲಾವಣೆ ಬರಬೇಕು ಎಂದರು. ಮಾಜಿ ಶಾಸಕ shrikanthkulakani ಅವರು ಮಾತನಾಡಿ, ದೇಶದಾದ್ಯಂತ ಜಾತೀಯತೆ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ರಾಜಕೀಯ ಲಾಭಕ್ಕಾಗಿ ಜಾತಿಗಳನ್ನು ವಿಭಜಿಸುವ ಕೆಲಸ ನಡೀತಾ ಇದೆ. ನಾವೆಲ್ಲ ಹಿಂದೂಗಳು, ಸನಾತನ ಧರ್ಮದವರು ಎಂಬ ಭಾವನೆ ಬೆಳೆಸ್ಕೊಳ್ಬೇಕು ಎಂದು ಹೇಳಿದರು.
ಸಮಯದ ಸ್ವಲ್ಪ ವ್ಯತ್ಯಾಸ ಅಭಾವ ಹಿಂದೆ ಮುಂದೆ ಆಗಿ ಅವರೊಂದು ಗಂಟೆ ತನಕ ವೇದಿಕೆ ಮೇಲೆ ಇದ್ದಿದ್ರೆ ಅನೇಕ ವಿಷಯಗಳನ್ನ ಪ್ರಸ್ತಾಪ ಮಾಡಿ ನಿಮ್ಮ ಸಮಸ್ಯೆಗಳ ಕುರಿತು ಚರ್ಚೆ ಮಾಡಿ ಮತ್ತು ವಾಲ್ಮೀಕಿ ಸಮಾಜದ ಸುಖ ದುಃಖಗಳ ಬಗ್ಗೆ ಚರ್ಚೆ ಆಗ್ತಿತ್ತು. ಆದರೆ ಆಗಲಿಲ್ಲ. ಮಂತ್ರಿಗಳಿಬ್ಬರು ಮಂತ್ರಿಗಳಿಗೆ ಬಹಳಷ್ಟು ಬಿಡುವಿಲ್ಲದ್ರಿಂದ ನಮಗೆಲ್ಲ ಆಶ್ವಾಸನೆ ಕೊಟ್ಟು ಶುಭಾಶಯಗಳು ಹೇಳಿ ಹೋಗಿದ್ದಾರೆ. ನನಗೂ ಕೂಡ ಅಷ್ಟೇ ಒಂದು ಮಹತ್ವದ ಕೆಲಸ ಇರೋದ್ರಿಂದ, ಬೆಳಗಾವಿಗೆ ಹೋಗಬೇಕಾಗಿದ್ದರಿಂದ ನಾನು ಮಾತಾಡೋದು ಬೇಡ ಅಂತ ನಮ್ಮ ಸ್ನೇಹಿತರಿಗೆ ಹೇಳಿದೆ. ಆದರೆ ಅವ್ರ ಒತ್ತಾಯದ ಮೇಲೆ ಮಾತಾಡೋದು ನಿಲ್ಸಕ್ಕೆ ಎರಡೇ ಎರಡು ನಿಮಿಷ ಮಾತಾಡ್ತೀನಿ. ನಮ್ಮ ಸ್ನೇಹಿತರು ನಿಮ್ಮ ಸ್ನೇಹಿತರಾದ anandnyamagouda ಮುಂದುವರಿಸ್ತಾರೆ ಮಾತನ್ನು. ಬಹುಶಃ ವಾಲ್ಮೀಕಿ ಜಯಂತಿ ಅಂತಂದ್ರೆ ವಾಲ್ಮೀಕಿ ಅಂದ್ರೆ ಯಾರು ಏನು ಇದೆಲ್ಲ ತಮಗೆ ಗೊತ್ತಿದೆ. ಆದರೆ ಬಹಳಷ್ಟು ಉದ್ದವಾಗಿ ಮಾತಾಡುವ ಅಗತ್ಯ ಇಲ್ಲ.
ಮಾಜಿ ಶಾಸಕ anandnyamagouda ಅವರು ಸಮಾಜದ ಏಕತೆ ಕುರಿತಾಗಿ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಆಚರಣೆ ಮಾಡ್ತಾ ಇದ್ದೀವಿ. ಇಷ್ಟೊಂದು ಅದ್ದೂರಿಯಾಗಿ ಆಚರಣೆ ಮಾಡಲಿಕ್ಕೆ ಸಮಾಜದ ಬಂಧುಗಳು ಏನು ಸಂಘಟಿತರಾಗಿ ಭವ್ಯವಾದಂಥ ಒಂದು ಮೆರವಣಿಗೆ ಮುಖಾಂತರ ಬಸವ ಭವನದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮ ಏನು ಆಯೋಜನೆ ಮಾಡಿದಾರೋ, ಆ ಎಲ್ಲ ಸಂಘಟನಾಕಾರರಿಗೆ ನಾನು ತುಂಬ ಹೃದಯದಿಂದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಮಹರ್ಷಿ ವಾಲ್ಮೀಕಿಯವರ ಬಗ್ಗೆ ನಮ್ಮ ಆತ್ಮೀಯರು ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸಕರಾಗಿ ಬಹಳಷ್ಟು ಒಳ್ಳೆಯ ವಿಚಾರಗಳನ್ನು ಮಾತನಾಡಿರ್ತಕ್ಕಂಥ ಡಿ.ಬಿ. ನಾಯಕರವರು ಬಹಳಷ್ಟು ವಿಚಾರಗಳನ್ನು ಈಗಾಗಲೇ ಹಂಚಿಕೊಂಡಿದ್ದಾರೆ. ಹೀಗಾಗಿ ವಾಲ್ಮೀಕಿ ಅವರ ಬಗ್ಗೆ ನಾವು ತಿಳ್ಕೊಳ್ಳೋದಿಷ್ಟೇ, ಅವರನ್ನು ನಾವು ಆದಿಕವಿ ಅಂತ ಹೇಳಿ ಕರಿತೀವಿ. ಆದಿಕವಿ ಅಂದ್ರೆ ಮೊದಲನೇ ಕವಿ ಅಂತ ಹೇಳಿ ನಾವು ಗುರುತಿಸ್ತೀವಿ. ಕಾರಣ, ಇವತ್ತೇನಾದ್ರು ರಾಮಾಯಣ ನಮಗೆ ಪರಿಚಯ ಮಾಡಿಕೊಟ್ಟಿದ್ರೆ ಅದು ಮಹರ್ಷಿ ವಾಲ್ಮೀಕಿಯವರ ಮುಖಾಂತರ ಅಂತಕ್ಕಂಥ ಮಾತನ್ನ ಅತ್ಯಂತ ಹೆಮ್ಮೆಯಿಂದ ಮತ್ತು ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೀನಿ.
ಬಬಲೇಶ್ವರದ ಶಿಕ್ಷಕ ಡಿಜೆ ನಾಯಕ್ ಅವರು ವಿಶೇಷ ಉಪನ್ಯಾಸ ನೀಡಿದರು. ಕಾರ್ಯಕ್ರಮಕ್ಕೂ ಮುನ್ನ ನಗರದ ಹಳೆಯ ತಹಶೀಲ್ದಾರ್ ಕಚೇರಿಯಿಂದ ಬಸವ ಭವನದವರೆಗೂ ಭವ್ಯ ಮೆರವಣಿಗೆ. ಕಾರ್ಯಕ್ರಮಕ್ಕೂ ಮುನ್ನ ನಗರದ ಹಳೆಯ ತಹಶೀಲ್ದಾರ್ ಕಚೇರಿಯಿಂದ ಬಸವ ಭವನದವರೆಗೆ ಭವ್ಯ ಮೆರವಣಿಗೆ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಅಬಕಾರಿ ಸಚಿವ ಆರ್ಬಿ ತಿಮ್ಮಾಪುರ್, ನಗರಸಭೆಯ ಅಧ್ಯಕ್ಷ ಈಶ್ವರ್ ವಾಳೆಣ್ಣವರ್, ವಾಲ್ಮೀಕಿ ಮಹಾಸಭಾದ ತಾಲೂಕು ಅಧ್ಯಕ್ಷ ಗಂಗಾಧರ್ ಮರದಾನಿ, ಸಮಾಜ ಕಲ್ಯಾಣ ಅಧಿಕಾರಿ ಜಗದೇವ್ ಪಾರ್ಸೋಡಿ, ಶ್ರೀಶೈಲ ದಳವಾಯಿ, ಶಂಕರ್ ಲಮಾಣಿ ಹಾಗೂ ಅನೇಕ ಸಮಾಜದ ಮುಖಂಡರು ಭಾಗವಹಿಸಿದ್ರು.